ಇನ್ಮುಂದೆ ಜ್ಯೂಸ್ ಮಾಡೋಕೆ ಸಿಪ್ಪೆ ಸುಲಿಯೋದು ಬೇಡ, ಬೀಜ ಆರಿಸಿ ತೆಗೆಯೋದು ಬೇಡ, ಸೆಕೆಂಡ್ಗಳಲ್ಲಿ ಜ್ಯೂಸ್ ತಯಾರಾಗತ್ತೆ. ನಮಸ್ಕಾರ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ. ನಾನು ರಶ್ಮಿ. ನೀವೇನಾದರೂ ಸಿಟ್ರಸ್ ಜ್ಯೂಸರ್ನ ತಗೋಬೇಕು ಅಂತ ಇದ್ದೀರಾ, ಆದರೆ ಯಾವುದನ್ನ ತಗೋಬೇಕು ಅಂತ ಕನ್ಫ್ಯೂಷನ್ನಲ್ಲಿ ಇದ್ದರೆ ಈ ವಿಡಿಯೋ ಖಂಡಿತ ಪೂರ್ತಿ ನೋಡ್ರಿ. ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಪ್ರಾಡಕ್ಟ್ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಅಗಾರೋದ ರೀಗಲ್ ಎಲೆಕ್ಟ್ರಿಕ್ ಸಿಟ್ರಸ್ juicer. ಇದರಲ್ಲಿ ನೀವು ಒಂದೇ ಒಂದು ನಿಮಿಷದಲ್ಲಿ ಒಂದು ಕೆ ಜಿಯಷ್ಟು ಹಣ್ಣಿನ ರಸ ತೆಗಿಬಹುದು. ಅಷ್ಟೇ ಅಲ್ಲ, ಇದು ಎಷ್ಟು ಸುಲಭ ಇದೆ ಅಂದರೆ ಅಗದಿ ಚಿಕ್ಕ ಮಕ್ಕಳು ಸಹ ಇದರಲ್ಲಿ ರಸ ಮಾಡ್ಕೊಂಡು ಕುಡಿಬಹುದು. ಹಾಗಾದರೆ ಜಾಸ್ತಿ ತಡ ಮಾಡೋದು ಬೇಡ. ಈ ಅಗಾರೋ ಎಲೆಕ್ಟ್ರಿಕ್ ಸಿಟ್ರಸ್ juicer ಹೇಗೆ ಯೂಸ್ ಮಾಡೋದು, ಇದ್ರ ಜೊತೆಗೆ ನಮಗೆ ಏನೇನು ಸಿಗತ್ತೆ ಅಂತ ನೋಡೋಣ ಬನ್ನಿ. ಈ Agaro Regal electric citrus juicer eighty ವಾಟ್ನ pure copper motor ಜೊತೆಗೆ ಬರುತ್ತೆ. ಈ ಬೇಸ್ನ ಜಸ್ಟ್ ಮೇಲೆ ಟೂ ಹಂಡ್ರೆಡ್ ಎಮ್ ಎಲ್ ಕೆಪಾಸಿಟಿಯ ತುಂಬ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಇರುವಂಥ ಜ್ಯೂಸ್ ಜಾರ್ ಕೊಟ್ಟಿದ್ದಾರೆ. ಇದು ಬಿ ಪಿ ಎ ಫ್ರೀ ಇದೆ. ಇದರಲ್ಲೇ ಎಲ್ಲ ಜ್ಯೂಸ್ ಕಲೆಕ್ಟ್ ಆಗತ್ತೆ. ಮುಂದೆ ಸ್ಟಾರ್ಟ್ ಬಟನ್ ಇದೆ. ಇದನ್ನ ಲಾಂಗ್ ಪ್ರೆಸ್ ಮಾಡಿದಾಗ juicer ಆನ್ ಆಗತ್ತೆ. ಸೈಡ್ಗೆ ಜ್ಯೂಸ್ ಸ್ಪೌಟ್ ಇದೆ. ಇದನ್ನ ನೋಡ್ರಿ, ಈ ರೀತಿ ಓಪನ್ ಮಾಡಿ ಇಲ್ಲಿಂದನೇ ಜ್ಯೂಸ್ ಹೊರಗೆ ತೆಗಿಬೇಕು. ಇದನ್ನ ಕ್ಲೋಸ್ ಮಾಡಿದಾಗ ಇದು ಎಷ್ಟು ಚೆನ್ನಾಗಿ ಕ್ಲೋಸ್ ಆಗತ್ತೆ ಅಂದ್ರೆ ಇದರಿಂದ ಒಂದೇ ಒಂದು ಹನಿ ಸಹ ಹೊರಗೆ ಬರಲ್ಲ. ಕೆಳಗೆ ಆಂಟಿ ಸ್ಕಿಡ್ ಬೇಸ್ ಕೊಟ್ಟಿದ್ದಾರೆ, ಅದರಿಂದ ಇದು ಇಟ್ಟ ಜಾಗದಿಂದ ಸ್ವಲ್ಪನೂ ಅಲ್ಲಾಡಲ್ಲ. ಮೇಲಿನ ಲಿಡ್ ನೋಡ್ರಿ, ಈ ರೀತಿ ಟ್ವಿಸ್ಟ್ ಮಾಡಿ ತೆಗಿಬೇಕು. ಇದು ಸಹ ಬಿ ಪಿ ಎ ಫ್ರೀ ಇದೆ. ಒಳಗೆ ಜ್ಯೂಸಿಂಗ್ ಕೋನ್ ಇದೆ. ಇದು ನೋಡ್ರಿ, ಈ ರೀತಿ ತೆಗಿಬಹುದು. ಇದಕ್ಕೆ ಇರುವ ಈ ಜಾಳ್ಗೆ ಟೆಕ್ಸ್ಚರ್ನಿಂದ ಜ್ಯೂಸ್ ಇದರಿಂದ ಸೋಸಿ ಬರುತ್ತೆ, ಬೀಜ ಬರಲ್ಲ. ಇದನ್ನ ನೋಡ್ರಿ, ಒಳಗೆ ಈ ರೀತಿ ಫಿಕ್ಸ್ ಮಾಡಬೇಕು. ಜೊತೆಗೆ ತುಂಬಾ ಚೆನ್ನಾಗಿ ಉದ್ದ ಇರೋ ಪವರ್ ಕೇಬಲ್ ಕೊಟ್ಟಿದ್ದಾರೆ. ಯೂಸರ್ ಮ್ಯಾನ್ಯುಯಲ್ನಿಂದ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ತಿಳ್ಕೋಬಹುದು. ಇವಾಗ ಬರ್ರಿ ಇದರಲ್ಲಿ ಜ್ಯೂಸ್ ಮಾಡಿ ನೋಡೋಣ. ಕಿತ್ತಳೆ ಹಣ್ಣು ಈ ತರ ಎರಡು ಹೋಳು ಮಾಡಿ ಒಳಗೆ ಜ್ಯೂಸಿಂಗ್ ಕೋನ್ ಮೇಲೆ ಈ ರೀತಿ ಹೊಳಸಿ ಇಟ್ಟು ಫಿಕ್ಸ್ ಮಾಡ್ರಿ. ಇವಾಗ ಲಿಡ್ ಕ್ಲೋಸ್ ಮಾಡಿ. ನಾನು ಇದನ್ನ ಮುಂಚೆನೆ ಲಾಂಗ್ ಪ್ರೆಸ್ ಮಾಡಿ ಆನ್ ಮಾಡಿದ್ದೀನಿ. ಇವಾಗ ಜಸ್ಟ್ ಒಂದ್ಸತಿ ಪ್ರೆಸ್ ಮಾಡಿದ್ರೆ ಇದು ಶುರು ಆಗತ್ತೆ. ವಾವ್, ನೋಡ್ರಿ ಇದು ಶುರು ಆಗಿದೆ. ಇದರಲ್ಲಿ ಹಣ್ಣಿನ ರಸ ಹೊರಗೆ ಬರೋದು ನೋಡೋದೇ ಒಂಥರ ಮಜಾ ಅನ್ಸುತ್ತೆ. ಕೆಲವೇ ಸೆಕೆಂಡ್ಗಳಲ್ಲಿನೇ ಅನ್ಬಹುದು ಹಣ್ಣಿನಲ್ಲಿ ಇರುವಂಥ ನೈಂಟಿ ನೈನ್ ಪರ್ಸೆಂಟ್ನಷ್ಟು ರಸ ಹೊರಗೆ ಬರುತ್ತೆ. ಇದು ಆಟೋಮ್ಯಾಟಿಕ್ ಇರೋದ್ರಿಂದ ಹಣ್ಣಿನಲ್ಲಿನ ಪೂರ್ತಿ ರಸ ಖಾಲಿ ಆದ ನಂತರ ಇದು ತಾನಾಗ್ಲೇ ಆಫ್ ಆಗತ್ತೆ. ನಾವು ಆಫ್ ಮಾಡೋ ಅವಶ್ಯಕತೆ ಇಲ್ಲ. ನೋಡ್ರಿ, ಇದು ಆಫ್ ಆಯ್ತು. ಇದನ್ನ ತೆಗೆದು ನೋಡೋಣ. ಸೂಪರ್, ನೀವಿಲ್ಲಿ ನೋಡ್ತಾ ಇರ್ಬೋದು ಇದರಲ್ಲಿನ ಆಲ್ಮೋಸ್ಟ್ ಪೂರ್ತಿ ಪಲ್ಪ್ ಖಾಲಿ ಆಗಿದೆ. ಉಳಿದಿರೋ ಹಣ್ಣು ಸಹ ಇದೇ ರೀತಿ ಜ್ಯೂಸ್ ಮಾಡ್ಕೊಂಡು ತಗೊಳ್ಳೋಣ. ಮಾರ್ಕೆಟ್ನಲ್ಲಿ ಸಿಗುವಂಥ ಜ್ಯೂಸ್ನಲ್ಲಿ ಸಕ್ಕರೆ ಹಾಕಿರ್ತಾರೆ, ನೀರು ಸೇರಿಸಿರ್ತಾರೆ, ಅಲ್ಲದೆ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಮತ್ತು ಕಲರ್ ಸಹ ಆ್ಯಡ್ ಇರುತ್ತೆ. ಅದಕ್ಕಿಂತ ಮನೆಯಲ್ಲೇ ಫ್ರೆಶ್ ಹಣ್ಣಿನಿಂದ ಈ ರೀತಿ ಪ್ಯೂರ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಎಷ್ಟೋ ಒಳ್ಳೆಯದು ಅಲ್ವಾ? ಇದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ, ಆದರೆ ನನಗನ್ಸುತ್ತೆ ಇದು ಹಂಡ್ರೆಡ್ ಪರ್ಸೆಂಟ್ನಷ್ಟು ಜ್ಯೂಸ್ ಬೇರೆ ಮಾಡುತ್ತೆ.
ನೀವಿಲ್ಲಿ ನೋಡ್ತಾ ಇರಬಹುದು, ಇದರಲ್ಲಿ ಏನೂ ಉಳ್ದಿಲ್ಲ, ಎಲ್ಲ ಜ್ಯೂಸ್ ಜಾರ್ನಲ್ಲಿ ಇದೆ. ಸೂಪರ್ ನೋಡ್ರಿ, ಫ್ರೆಶ್ ಕಿತ್ತಳೆ ಹಣ್ಣಿನ ಪ್ಯೂರ್ ಜ್ಯೂಸ್ ರೆಡಿ ಇದೆ. ಇದರಲ್ಲಿ ಕಿತ್ತಳೆ ಹಣ್ಣು ಅಷ್ಟೇ ಅಲ್ಲ, ಬೇರೆ ಬೇರೆ ಹಣ್ಣಿನ ರಸ ಸಹ ತೆಗಿಬಹುದು. ಇದನ್ನ ಕ್ಲೀನ್ ಮಾಡಿ ಮೋಸಂಬಿ ಹಣ್ಣಿನ ರಸ ತೆಗಿಯೋಣ. ಇದನ್ನ ಕ್ಲೀನ್ ಮಾಡೋದು ಸಹ ಬಹಳ ಈಸಿ ಇದೆ. ಕೋನ್ ತೆಗೆದು ಇದರಲ್ಲಿನ ಪಲ್ಪ್ ಎಲ್ಲ ತೆಗೆದು ನಾರ್ಮಲ್ ಡಿಶ್ ವಾಷರ್ ಲಿಕ್ವಿಡ್ನಿಂದ ತೊಳಿರಿ ಅಥವಾ ಹಾಗೆ ನೀರಿನಿಂದ ತೊಳಿರಿ, ನಡೆಯುತ್ತೆ. ಮೇಲಿನ ಕ್ಯಾಪ್ ಸಹ ಇದೇ ರೀತಿ ಕ್ಲೀನ್ ಮಾಡಬಹುದು. ಜ್ಯೂಸ್ ಜಾರ್ ಸಹ ತೆಗಿಯೋಕೆ ಬರುತ್ತೆ, ಆದರೆ ಬೆಟರ್ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ನೀರು ಹಾಕಿ ನಂತರ ಇವನ್ನ ತೆಗೆದು ಇನ್ನೊಂದು ಎರಡು ಮೂರು ಸತಿ ಈ ರೀತಿ ನೀರು ಹಾಕಿ ತೆಗೀರಿ, ಇದು ಕ್ಲೀನ್ ಆಗತ್ತೆ. ಇವಾಗ ಬರ್ರಿ ಮೋಸಂಬಿ ಸಹ ಟ್ರೈ ಮಾಡಿ ನೋಡೋಣ. ಮುಚ್ಚಳ ಹಾಕಿ ಆನ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿದಾಗ ಇದು ಈ ರೀತಿ ಒಂದು ಸ್ವಲ್ಪ ಆನ್ ಆಗತ್ತೆ. ನಂತರ ಆನ್ ಬಟನ್ನ ಇನ್ನೊಂದ್ಸತಿ ಪ್ರೆಸ್ ಮಾಡಬೇಕು, ಅಂದ್ರೆ ಇದು ಜ್ಯೂಸ್ ಮಾಡೋಕೆ ಶುರು ಮಾಡುತ್ತೆ. ಇದರಲ್ಲಿ ಜ್ಯೂಸ್ ತಯಾರಿಸೋದು ಸ್ವಲ್ಪನೂ ಕಷ್ಟ ಇಲ್ಲ, ಅಗದಿ ಚಿಕ್ಕ ಮಕ್ಕಳು ಸಹ ಇದರಲ್ಲಿ ಆರಾಮಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು. ಜಸ್ಟ್ ಹಣ್ಣು ಹೆಚ್ಚಿ ಎರಡು ಹೋಳು ಮಾಡಿ ಒಂದೊಂದು ಹೋಳು ಇದರಲ್ಲಿ ಇಡ್ತಾ ಹೋಗ್ರಿ, ಇದು ತಾನಾಗ್ಲೇ ಜ್ಯೂಸ್ ತೆಗಿತಾ ಹೋಗುತ್ತೆ. ನೋಡ್ರಿ, ಮೋಸಂಬಿ ಹಣ್ಣಿನ ರಸ ಪೂರ್ತಿ ಜಾರ್ ತುಂಬ ಬಂದಿದೆ. ಬರೀ ಎರಡೇ ಎರಡು ಮೋಸಂಬಿ ಹಣ್ಣಿನಿಂದ ಎಷ್ಟೊಂದು ರಸ ಬಂದಿದೆ ನೀವಿಲ್ಲಿ ನೋಡ್ತಾ ಇರಬಹುದು. ನನ್ನ ಕಡೆ ಇಲ್ಲಿ ನಿಂಬೆ ಹಣ್ಣು ಇದೆ, ಬರ್ರಿ ಇದರ ರಸನೂ ಹೇಗ್ ಬರುತ್ತೆ ಅಂತ ನೋಡೇ ಬಿಡೋಣ. ಸೂಪರ್ ನೋಡ್ರಿ, ಇದು ನಿಂಬೆ ಹಣ್ಣಿನ ರಸ ಸಹ ಬಹಳ ಸುಲಭವಾಗಿ ತೆಗೆಯುತ್ತೆ. ಈ Agaro Regal electric citrus juicer link ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಭೇಟಿಯಾಗೋಣ ಇದೇ ತರಹದ ಮತ್ತೊಂದು ಹೊಸ ಯೂಸ್ಫುಲ್ ವಿಡಿಯೋ ಜೊತೆ. ಅಲ್ಲಿವರೆಗೂ ನಗ್ತಾ ಇರ್ರಿ, ತಿಂತಾ ಇರ್ರಿ, ಖುಷಿಯಾಗಿರ್ರಿ.